ಮೈಕ್ ತಂತೀನಿ
Hello guys, welcome back to my bang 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 ಲೈಫ್ಗೆ. Guys ಇಲ್ಲಿ ನೋಡಿ, ಹ್ಞೂ ಮೈಕ್ ತಗೊಂಡು ಏನು ಮಾಡ್ತೀಯ ಬೆಳ ಬೆಳಗ್ಗೆನೆ?
ಅಣ್ಣ, ಮೈಕ್. ಇದು ಬೆಳಗಿನ ಸಂಜೆ ಅಲ್ವಾ ಇದು?
ಹಾಂ, ಸಂಜೆ ಆಗ್ತಾ ಬಂತೈತಾ? ಹ್ಞೂ, ಸಂಜೆ ಟೈಮಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಗೈಸ್ ಇವತ್ತು. ಏನಕ್ಕಂತಂದರೆ ನೋಡಿ ಚುಲ್ಟಾಣಿಗಳು ಹೆಂಗೆ ಬಂದು ಕೂತಿದ್ದಾರೆ ಇಲ್ಲಿ. ಹ್ಞೂ ಏನು ಏನು ತಿಂದ ಮಧ್ಯಾಹ್ನ?
ಇವಾಗ್ಲಾ ಪಲಾವ್
ಹಾಂ, ಅದ್ರ ಜೊತೆಗೆ
ಅಷ್ಟೇ. ಆಮೇಲೆ ಸೌತೆಕಾಯಿ
ಸೌತೆಕಾಯಿ.
ಅದು
ಹ್ಞೂ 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 ಗೈಸ್ ಏನಂತಂದರೆ ಆಟ ಆಡ್ತಾರ್ರಿ, ನೀವು ಆಟ ಆಡ್ತಾರ್ರಿ, ಇದು ಮುಟ್ಬೇಡ್ರಿ, ಇದು ಮೈಕ್ ಕೊಡ ಇಲ್ಲಿ, ಬೇಗ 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 ಬೇಗ.
ಇದ್ರಲ್ಲಿ. ಹ್ಮ್
ಗೈಸ್ ಏನಂತಂತಂದರೆ ಚೂರು ಮೈಕ್ ಹಾಕಿ ವಾಪಸ್ ಇಟ್ಬಿಡ್ತೀನಿ ತಡಿ, ಇದನ್ನ ಎತ್ತಡ್ರಿ ಇದನ್ನು. ಸೊ
ಆರೆಂಜ್ ಕಲರ್ ಕಂಡೆ.
ಹ್ಞೂ ಗೈಸ್ ಏನಂತಂದರೆ ನಿಮಗೊಂದು ವಿಷಯ ಹೇಳ್ಬೇಕು, ಬನ್ನಿ. ಎಲ್ಲಾಯ್ತು ಆ ಕಡೆ ಇಟ್ಟಿದ್ದೀನಿ ಗೈಸ್. ಆ್ಯಕ್ಚುಲಿ ಸ್ವಲ್ಪ ಇವತ್ತು ತುಂಬ ಖುಷಿಯಾಗಿ ಹೋಗ್ಬಿಡ್ತು ಗೈಸ್. ಏನಂತಂದರೆ ಲೌಡಾಗಿ ಮಾತಾಡೋಕ್ಕಾಗಂಗಿಲ್ಲ. ಇಲ್ಲಿ ನೋಡಿ, ನನಗಂತ ನನಗೆ ಬೇಕಾಗಿರುವಂಥ ವ್ಯಕ್ತಿ ಶರ್ಟ್ನ ಗಿಫ್ಟ್ ಮಾಡಿದ್ದಾರೆ. ಸಖತ್ ಖುಷಿ ಆಗ್ತಾಯಿದೆ ಗೈಸ್. ಆ್ಯಕ್ಚುಲಿ ಹೇಳ್ಕೊಳಕ್ಕಾಗಲ್ಲ. ಇದು ಹಿಂಗೆ ಇಟ್ಕೊಬಿಡೋಣ, ಒಂದು ದಿವಸ ಹಾಕ್ಕೊಳ್ಳೋಣ, ಹಾಕೊಂಡಾದ್ಮೇಲೆ ನೀಟಾಗಿ ಇಟ್ಕೊಂಡಿರೋಣ ಇದನ್ನು. ಯಾವುದೇ ರೀತಿ ಜಾಸ್ತಿ ಯೂಸ್ ಮಾಡೋದು ಬೇಡ, ರೇರಾಗಿ ಯೂಸ್ ಮಾಡೋಣ. ಯೂಶ್ವಲಿ ನಾನು ಏನು ಮಾಡ್ತೀನಿ ಅಂದರೆ ನನ್ನ ಬಟ್ಟೆಗಳು ಏನಾದ್ರು ನಂದು ಅಂತ ನಾನು ತಗೊಂಡಾಗ ಬಟ್ಟೆಗಳನ್ನ ಏನು ಮಾಡ್ತೀನಿ ಅಂದರೆ ಚೆನ್ನಾಗಿ ಇವತ್ತು ತಗೊಂಡು ನಾನು ಡೈಲಿ ಹಾಕಿ ಉಜ್ಜಾಡೋದು ಉಜ್ಜಾಡೋದು ಹಂಗೆ ಮಾಡ್ತಿರ್ತೀನಿ ಜಾಸ್ತಿ. ಬಟ್ ಈಗೇನಂದರೆ ಇದನ್ನು ರೇರಾಗಿ ಯೂಸ್ ಮಾಡೋಣ, ಜಾಸ್ತಿ ಯೂಸ್ ಮಾಡೋದು ಬೇಡ. ಫ್ಯಾನ್ಸ್ ಅವನಿಗೆ ಕರಿತಾ ಬಾ ಇಲ್ಲಿ, ಅಲ್ಲಿ ಮಾತಾಡ್ಸು. ನೀ ಫ್ಯಾನ್ಸ್ ಕೊಡು ನಿನಗೆ.
ವಿಡಿಯೋದಲ್ಲಿ ಓದಿಸ್ಬಿಡ್ತಿದ್ದು ನೀನೇ ತಾನೆ? ನೀನೇ ತಾನೆ ಗಬ್ಬ? ಗೊತ್ತಾಗಲ್ಲ ನಿಂಗೆ? ಹಾಂ, ನಗಾಡ್ತೀಯಲ್ಲೋ. ನಾನು ವಿಡಿಯೋ ನೋಡಿದೆ.
ನಿನ್ ಫ್ಯಾನ್ ಕಣ ಭುವನ ಇವರು, ಇವರೆಲ್ಲ ನಿನ್ ವಿಡಿಯೋ ಎಲ್ಲ ನೋಡ್ತಾರೆ.
ಫುಲ್ ಫ್ಯಾನ್ ಈಗ.
ನಿಂದು ಇವ್ರು ಮೂರು ಜನದರು ಫ್ಯಾನ್ ಇವರು.
ಹಾಂ,
ಇವನು ಕಾಂತಾರಬ್ಬ ಇವನು.
ನೋಡಿದೆ ನಾನು. ಏನು ಚಾಕ್ಲೇಟ್ ಕವರ್ ತಿಂತಿದ್ಯಾ, ಚಾಕ್ಲೇಟ್ ತಿಂತಿದ್ಯಾ? ಕವರ್ ತಿಂತಿದ್ಯಾ? ಹೆಂಗ ನೀವು?
ಅಣ್ಣ ನೀನು ಎಷ್ಟು ದಿವಸ ಆಯ್ತಣ್ಣ ನೋಡ್ದಲೆ? ನೀನು ದುಬೈ ದುಬೈಗೆ ಹೋಗ್ಬಿಟ್ಟಿದ್ದೆ ಹೆಂಗ್ ಕತೆ?
ಒಂದು ವಾರ. ಬಾ ಹತ್ತು ಬೇಗ, ಹೊಟ್ಟೆ ಹಸಿತಿದೆ.
ನಾನು ತಿಂಡಿ ಮಾಡ್ಬೇಕು ತಡಿ ಗೈಸ್. ಏನಂತಂದ್ರೆ ಈಗ ನಾನು ನನ್ನ ಫ್ರೆಂಡು ಸೇರಿ ತಿಂಡಿ ಮಾಡ್ಕೊಬರೋ ಕಾಶಿಗೆ ಹೋಗ್ತಿದ್ದೀವಿ ಗೈಸ್. ಬಾಯ್, ಆಮೇಲೆ ಸಿಗ್ತೀನಿ. ಸರಿ ಬರ್ತೀನಿ ತಡಿ, ಆಮೇಲೆ ಹೋಗಿ ತಿಂಡಿ ತಿನ್ಕೊ ಬರ್ಬೇಕು ಗೈಸ್. ಇದ್ಯಾವುದು ಗೇರ್ ಬೇರೆ ಗಾಡಿ ತಂದ್ಬಿಟ್ಟಿದ್ಯಾ? ಹ್ಞೂ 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 ಎಷ್ಟು ದಿವಸ ಆಯ್ತಣ್ಣ ಸೇರಿ ಗೊತ್ತಾಗ್ತಿಲ್ಲ. ಸೊ ಏನು ಮಾತಾಡ್ತಿದ್ದೀನಿ ನಾನೇ, ನನಗೆ ಗೊತ್ತಾಗ್ತಿಲ್ಲ ಏನೇನು ಮಾತಾಡ್ತಿದ್ದೀನಿ. ಎಷ್ಟು ದಿವಸ ಆಯ್ತು ನೋಡ್ದಲೆ? ಒಂದು ವಾರ ಮೇಲೆ ಆಯ್ತಲ್ಲ.
ಒಂದು ವಾರ ಆಯ್ತು ಮಚ್ಚಿ. ವೆಡ್ಡಿಂಗಿಗೆ ಹೋಗಿದ್ನಲ್ಲ, ವೆಡ್ಡಿಂಗ್ ಬರ್ಬೇಕು ತಾನೇ ನೀನು?
ಹಾಂ ಹಾಂ ಬಸ್ಸಲ್ಲೆಲ್ಲ ಬರೋಕ್ಕಾಗಲ್ಲ ಗೈಸ್. ಏನಂತಂದ್ರೆ ಯಾವಾಗಲೂ ವ್ಲಾಗಲ್ಲಿ ನಾನು ಇವನು ಇಬ್ಬರೇ ಕಾಣಿಸ್ಕೊಂತಿದ್ವಿ. ವ್ಲಾಗ್ ಓಪನ್ ಮಾಡೋದು ನಮ್ಮಿಬ್ರದೇ ಬರೋದು. ಒಂದು ವಾರ ಇವ್ನು ಕಾಣೆ ಕಾಣೆ ಆಗೋಗ್ಬಿಟ್ಟಿದ್ದಾನೆ.
ಎಲ್ ಇ ಡಿ ವಾಲಲ್ಲಿ ನಿಂದು ಲಾಗಿಂಗ್ ಹಾಕೋಣ ಅಂತಿದ್ದೆ.
ಹಾ,
ಬೇಡ ಸುಮ್ಮನಿರು. ಹಾಕಿದ್ರೆ ನೀಟಾಗಿರೋದು ಇದಾಕ್ಬೇಕಾಯ್ತು.
ಎಲ್ಲಿ ಟೈಮೇ ಇರ್ಲಿಲ್ಲ ಕಣೋ ಅಲ್ಲಿ. ಓ, ಬೇಗ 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 ಮುಗ್ದೋಗ್ಬಿಡ್ತು ಮತ್ತೆ.
ಗೈಸ್, ನಾನೀಗ ನಮ್ಮ ಹುಡ್ಗ ಸೇರಿ ತಿಂಡಿ ಮಾಡಕ್ ಹೋಗ್ತಿದೀವಿ. ನನಗೆ ಏನ್ ತಿಂಡಿ ಕೊಡ್ಸ್ತಾನೋ ಗೊತ್ತಿಲ್ಲ, ಒಟ್ನಲ್ಲಿ ಕರ್ಕೊಂಡು ಹೋಗ್ತಿದ್ದಾನೆ ಕೊಡಿಸ್ತಾನೆ ಅಂತ. ನಂಗೆ ಗಾಳಿಗೆ ಆಗಲ್ಲ, ಹಂಗಾಗಿ ಮಾಸ್ಕ್ ಹಾಕೊಂಡು ಹೋಗ್ತಿದ್ದೀನಿ ಗೈಸ್. ಮಾಸ್ಕ್ ಎಲ್ಲ ತಲೆಗೆ ಇದು ಹ್ಯಾಟ್ ತರ, ಕಾಫ ಏನು ಇದು ಸ್ವೆಟ್ ಶರ್ಟ್ ಹುಡ್ಡಿ. ವಿಡಿಯೋ ಮಾಡ್ಬಿಟ್ಬಿಡ್ತೀನಿ,
ಇದ್ರೆ ನೆಮ್ಮದಿಯಾಗಿರ್ಬೇಕು,
ಇಲ್ಲಾಂದ್ರೆ ಹಾ
ಇಲ್ಲ ಅಂದ್ರೆ ದೌಡಿ ಕೊಡ್ತಾ ಇರ್ಬೇಕು.
ಮನೆ ಮಲ್ಕೋ ಹೋಗು.
ಅದ್ಯಾರೋ ಫ್ರೆಂಡ್ಸ್ ಅಂದಲ್ಲ, ಕರ್ಸು ಹೊಡ್ದಾಡೋಣ.
ಅವರು ಬಂದು ಹೊಡೆದಾಕ್ಬಿಡ್ತಾರೆ ನೋಡಿ ಆಮೇಲೆ.
ನಿನಗೆ
ಬೆಳಿಗ್ಗೆ ಅಲ್ಲಿದ್ದ
ನಾನಿಗಲ್ಲ ಗಿರಿ ಮಾಮಂಗೆ.
ಬಿಡಿ ಮಾಮ.
ಸುಮ್ಮನೆ ಸುಳ್ಪುರ್ಕಿ, ಸುಳ್ಳು ಹೇಳ್ಬಾರ್ದು.
ಅಮ್ಮ ನಡ್ಕೊಂಡು ಹೋಗ್ತೀರಲ್ಲ ಸ್ವಾಮಿ.
ಇವಳು ವಾಕ್ ಹೋಗಿರೋದವ್ರು. ನೋಡು ನೋಡು ಹೆಂಗಿದಾಳೆ ಇವಳು, ಕ್ಯೂಟಿ ಅಂತ ಅನ್ಕಂಡೆ, ಬಟ್ ಇವಳು ಆಂಟಿ.
ಆಂಟಿನ ಅಂಕಲ್ ಅಂಕಲ್ ಕೋತಿ, ಅಂಕಲ್ ಕೋತಿ.
ಆಂಟಿನೇ ಯಾರು? ನೀನ್ ಕೋತಿ
ತಡೀರಿ, ಎಲ್ಲರಿಗೂ ಒಂದ್ಸಲ ಕೇಳಿ ಬರ್ತೀನಿ. ಅಂಕಲ್
ಎಲ್ಲ ಟೌನ್ಗೆ
ಅಲ್ಲ, ಇವಳಿಗೆ ಏನ್ ಕೊಡ್ಸಕ್ ಕರ್ಕೊಂಡ್ ಹೋಗ್ತಿರೋದು? ಅಯ್ಯೋ ಯಾರು ಇವನು? ಇವನೊಬ್ಬ ಕೋತಿ. ಕೋತ್ ಕೋತಿ ಇದ್ರ ಜೊತೆ ಇನ್ನೊಂದ್ ಕೋತಿ ಕರ್ಕೊಂಡ್ ಹೋಗ್ತಿದೀವಿ.
ಏಜ್ಗೆ ಸೈಜಿಗೆ ಮತ್ತೆ ಗಾಡಿ ಡಿಫ್ರೆನ್ಸ್ ಆದ್ರೆ ನೋಡಕ್ಕೆ ಬರ್ತಾರ.
ಯಾಕೆ?
ಬೆಳಗ್ಗೆನೆ ಬೆಳಗ್ಗೆ
ಮಕ್ಳುಗಳ ಜೊತೆ
ಮಕ್ಳುಗಳ ಜೊತೆ ನೀನೇನು?
ಎಲ್ಲ ಇವಾಗ ಗಂಧದೆಲ್ಲ ಹೆವಿ ತರ್ಸಿದ್ವಿ, ಗಂಧ ಫುಲ್ ಖಾಲಿ ಆಗುತ್ತಲ್ಲ.
ನೀನ್ ಹಂಗಾರೆ ಆಂಟಿ ಅಂತ ಒಪ್ಕ. ಮಕ್ಳುಗಳ ಜೊತೆ ಆಟ ಆಡು ಅಂದಿಕ್ಕೆ ಆಟ ಆಡ್ತಿದೀನಿ, ನೀನ್ ಆಂಟಿನ ಹಂಗಾರೆ?
ಏ ಅಲ್ಲೇ ಇಲ್ಲ.
ಹಾ
Wow aunty
ಏ ಅದು ಯೂನಿಸೆಕ್ಸ್ ಸಲೂನ್ ಮಾಡಿದ್ರೆ ಯಾಕೋ ಸಲೂನು ನಮ್ಮ ಲಿಂಗಣ್ಣ ಅವರು ಇದಾರಲ್ಲ, ಅವ್ರ ಮನೆ ಹತ್ರ ತಾನೆ?
ಮಕ ನೋಡಿ ಹೆಂಗಾಯ್ತು. ಅವ್ವ ಆಂಟಿ, ಅವ್ವ ಆಂಟಿ, ಏನ್
ಲಿಂಗಣ್ಣ ಮನೆ ಒಳಗಡೆ ಆಯ್ತು. ಮೇನ್ ರೋಡಲ್ಲಿ ಮನೆ ಕನ್ನಡ ಮನೆ
ಆಂಟಿನಾ ನನ್ನ ಹೆಸರು
ಆಂಟಿ?
ಇವ್ರದೇ ಇರೋದು. ಮೇಲ್ಗಡೆ ಯಾಕೆ ಸಲೂನ್ ಇಲ್ವಾ?
ನಿನ್ ಹೆಸರು ಆಂಟಿನೇ ಏನ್ ಇವಾಗ ಏನೇ ಮಾಡ್ತೀಯಾ?
ಅಲ್ಲೇ ಬಾಡಿ ಬರೋದಲ್ಲ. ಹಾ, ಯಾಕೆ ಸಲೂನ್ ಇದೆ ಸ್ವಾಮಿ?
ಗೈಸ್ ಇಲ್ಲಿ ನೋಡಿ, ಇವಳು ಹೊಡಿತಿದ್ದಾಳೆ, ಪೊಲೀಸಿಗೆ ಕಂಪ್ಲೇಂಟ್ ಮಾಡಿ ಹೊಡ್ಸಾಕ್ ಬಿಡೋಣ.
ಯಾಕೆ ಸಲೂನ್ ಇದೆಯಲ್ಲ, ಸಲೂನ್ ಬಾಳೆ ಕೂಡ ಇವ್ರ ಕಡ್ರಿ.
ನಾ ಏನೇ ಈಗ ಅನ್ಸುತ್ತೆ ಮಾಡು, ಕಂಪ್ಲೇಂಟ್ ಕೊಡಕ್ಕೆ ವಿಡಿಯೋ ಮಾಡ್ತಿರೋದು.
ಯಾರೋ ಮುಟ್ಟ ಸರಿಯಾಗಿ ಬರ್ರಿ ಲೆಫ್ಟ್ ಇಲ್ಲ ಹಾಕಿದ್ರಿ, ಅದ್ಯಾಕೆ
ಕಂಪ್ಲೇಂಟ್ ಕೊಟ್ಟು
ಕಂಪ್ಲೇಂಟು
ಅಂಗಡಿ ಮುಂದೆ ಹಾಕ್ಬೇಕು ನೀವು ಅಲ್ವಾ?
ಅವ್ವ ಇಲ್ಲ ನೋಡ್ರಿ ಜಿಂತ ಕಂಪ್ಲೇಂಟೆ. ಹಾ ಹಾ ತಗ ಕಚ್ಕ ತ ಕಚ್ಕ ಕಚ್ಕ. ಅವ್ವ
ಕಚ್ಕೊಳಕ್ಕೆ
ಯಾವ ಗಾಡಿ ಇಲ್ಲ ರೋಡ್ ಇವಾಗ. ಆತೋ
ಸಾತು, ನೀನ್ ಯಾಕೆ ಹಿಂಗ್ ಆಡ್ತಿದ್ಯಾ ಇವತ್ತು? ಸಾತು ಹೆಂಗಿದ್ದೆ ಡೈಲಾಗು? ಸಾತು ನೀನ್ ಯಾಕೆ ಹಿಂಗ್ ಆಡ್ತಿದ್ಯಾ ಇವತ್ತು? ಕರಾಟೆ ಕಲ್ತಿದ್ಯಾ ಅಂತೇಳಿ ಎಲ್ಲರಿಗೂ, ನನ್ಗೆಲ್ಲರಿಗೂ ಗೊತ್ತು.
ಏನ್
ಇದು ಯಾರ್ ಪಕ್ಕ ನೋಡು, ನೀನ್ ಆಂಟಿ ಅನ್ನೋದು ಪ್ರೂವ್ ಮಾಡಿದೆ. ಈ ಜಡೆ ನೋಡೆ ಗೊತ್ತಾಗುತ್ತೆ ನೋಡು.
ತಮ್ಮ ಎಲ್ಲಿ ಹೊರಟ್ರಿ?
ಬನ್ನಿ ಬನ್ನಿ ಹೋನ.
ದುಬೈಗೆ ಬರ್ತೀರಾ?
ನಾನು ಚಪ್ಪಲಿ ಹಾಕೊಂಡಿಲ್ಲ.
ಚಪ್ಪಲಿ ಏನಕ್ಕೆ ಹಾಕಂತೀಯ?
ಹ್ಞೂ ಆಗಲಿ, ಚಪ್ಪಲಿ ಬೇಡ, ಬನ್ನಿ
ನೀನೇನ್ ನಡ್ಕೊಂಡು ಹೋಗ್ತೀಯಾ?
ನೋಡ್ರಿ ಬರ್ರಿ ಹೋನ.
ಹಾಕ್ತೀನಿ ತಡಿ ನಿಂದು ವಿಡಿಯೋನ ಇವತ್ತು. ಕರೆಕ್ಟಾಗೆ ಸಿಗಾಕೊಂಡಿದ್ಯಾ.
ನಮ್ಮ ಪಪ್ಪ ಸಮಯ ಮಾಡ್ಕೊಳ್ಳಿ, ನಾನು ಇವಾಗ ಹೊರಟೆ ನಿಮ್ ನಿಮ್ಮನ್ ಬಿಟ್ಟು.
ಪಪ್ಪ ಸಮೀನ್ ಮಾಡ್ಕೊಳ್ಳ ನಾನು.
ವಾ
ಓ ಬರ್ರಿ ಸ್ವಾಮಿ ಅತ್ತೆ. ಸಾಕು, ನಾನು ಬರ್ತೀನಿ. ನಾನು ಬಿಟ್ಟೋಗ್ಬೇಡ ಚಿನ್ನಿ.
ಏ
ಅವ್ವಾ ಚಡ್ಡಿ ಹಾಕೊಂಡಿರೋದ್ ಕಾಣ್ತಾ ನೀನು, ಚಡ್ಡಿ ಹಾಕೊಂಡಿರೋದ್ ಕಾಣ್ತಿದ್ಯಾ ನೋಡು.
ಆಟ ಆಡು, ಅದಕ್ಕೆ
ಓ ಇಲ್ಲಿ ಕೊಡಿ, ಇದಕ್ ನೋಡು ಪಂಚ್ ಮಾಡು. ಹ್ಮ್ ನೀನ್ ಇದಕ್ ಪಂಚ್ ಮಾಡಿದ್ರೆ ನೀನು ಕರೆಕ್ಟಾಗಿ ಕಲ್ತಂಗೆ.
ಏನಿಲ್ಲ
ಅಲ್ಲಿ ನನಗೆಲ್ಲ ಕೈಗೆ ಪಂಚ್ ಮಾಡಿ ನೋಡೋಣ ತಾಕತ್ತಿದ್ರೆ.
ಹೋಗ್ಬಿಟ್ಟು ಮತ್ತೆ ಅಮ್ಮ ಮನೆ ಬರ್ತಾರೆ.
ಕೈಗೆ ಮಾಡು, ಎಲ್ಲೆಲ್ಗ ಪಂಚ್ ಮಾಡ್ತಾಳೆ ಇವಳು. ಹಾ ಸ್ಟಾರ್ಟ್.
ಇಲ್ಲ ಬಿಡು.
ಏ ಸಾಯಿ.
ಸೈಂಡು. ಸೊ ಗೈಸ್, ಹೊರಗಡೆ ಎಲ್ಲ ಓಡಾಡಿ ನಮ್ಮ ಪಾಪು ಇದ್ದಾರಲ್ಲ, ಅವಳಿಗೆ ಕೊಡ್ಸಿದ್ವಿ ಗೈಸ್. ಫ್ರೂಟ್ಸ್ ಎಲ್ಲ ಕೊಡಿಸಿ ಮನೆಗೆ ಈಗ ಬಂದಿದ್ದೀವಿ ಗೈಸ್. ಈಗೇನಂದರೆ ಇಷ್ಟೇ ಇವತ್ತಿನ ವ್ಲಾಗು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮತ್ತು ನಾಳಿನ ವ್ಲಾಗಲ್ಲಿ ಮತ್ತು ನಾಳಿನ ವ್ಲಾಗಲ್ಲಿ ಸಿಕ್ತಂಗೆ. ಸಿ ಈ ಪೋರ್ಷನಲ್ಲಿ ಯಾಕೋ ಮತ್ತೆ ನೋವು ಸ್ಟಾರ್ಟ್ ಆಗಿಬಿಟ್ಟಿದೆ ನನಗೆ ಯಾಕೋ ಈ ಜಾಗದಲ್ಲಿ. ಇಲ್ಲಿ ಓಕೆ, ನೋಡೋಣ, ತೋರ್ಸೋಣ ಒಂದ್ಸರಿ ಡಾಕ್ಟ್ರಿಗೆ. Okay guys, bye bye.